ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to my channel. So ನಾ ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಬೆಂಗಳೂರಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸ್ದಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಇದು ನನ್ನ ಸೆಕೆಂಡ್ನೇ ವ್ಲಾಗು. ಸೊ ಇನ್ನೂ ವ್ಲಾಗ್ ಮಾಡೋದು ಕಲಿತಾ ಇದ್ದೀನಿ. ಸೊ ಏನಾದ್ರು ಮಿಸ್ಟೇಕ್ ಇರೋ ದಯವಿಟ್ಟು ಕ್ಷಮೆ ಇರಲಿ. ಸೊ ನೀವು ನೋಡ್ಬೋದು, ಬ್ಯಾಗ್ ರೆಡಿಯಾಗಿದೆ, ಇನ್ನೇನು ಹೊರಡುವ ಸಮಯ. ನನ್ನ Journey ಹೇಗಿರುತ್ತೆ ಹೇಗಿಲ್ಲ ಅಂತ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ರೂಮಿಂದ ಬಸ್ ಸ್ಟ್ಯಾಂಡಿಗೆ ಬರೋಣ, ಸೀದಾ ಬಸ್ ಬಂತು. ಬಸ್ಸಲ್ಲಿ ಕುಂತ್ಕೊಂಡೆ, ಬಿ ಎಮ್ ಟಿ ಸಿ ಬಸ್ಸಲ್ಲಿ ಕುಂತ್ಕೊಂಡೆ. ಸೊ ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕು ನಾನು. ಮೆಜೆಸ್ಟಿಕ್ಕಿಂದ ಅಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಬರ್ತಾರೆ. ಸೊ ಅವರು ನಾವು ಜೊತೆಯಲ್ಲಿ ಕಲಿತು ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಏರಿಯಾದಿಂದ ಮೆಜೆಸ್ಟಿಕ್ಕಿಗೆ ಹೋಗ್ಬೇಕಂದ್ರೆ one hour one and half hour ಆಗುತ್ತೆ. ನಾನು ಒಂದು ಮೂರು ಗಂಟೆ ಬಸ್ ಹತ್ತಿದ್ದೆ. ಸೊ ಮೂರು ಗಂಟೆ ಸಲುವಾಗಿ ಬ ಟ್ರಾಫಿಕ್ ಸ್ವಲ್ಪ ಕಡಿಮೆ ಇತ್ತು, ಬಸ್ಸಲ್ಲಿ ಜನಗಳು ಕಡಿಮೆ ಇದ್ದರು. ನಾನು ಮೆಜೆಸ್ಟಿಕ್ ಬಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಫೋನ್ ಮಾಡಿದೆ, ಎಲ್ಲಿರಿ ಅಂತ. ಸೊ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಬರ್ತೀವಿ ಅಂತ ಅವ್ರು ಹೇಳಿದ್ರು. ಸೊ ಸುಮ್ಮನೆ ಹಾಫ್ ಆನ್ ಅವರ್ ಕುಂತ್ಕೊಂಡು ಏನು ಮಾಡೋಣ, ನಮ್ಮೂರು ಬಸ್ ಎಲ್ಲಿ ನಿಂತಂತ ನೋಡ್ಕೊಂಡು ನೋಡೋಣ ಅಂತ ಡಿಪೋಗೆ ಬಂದೆ. ಸೊ ಒಂದು ಹತ್ತು ನಿಮಿಷ ಹುಡುಕಾದ್ಮೇಲೆ ನಮ್ಮೂರು ಬಸ್ಸು ಸಿಕ್ತು. ನಮ್ಮೂರು ಬಸ್ಸು ಬಂತು, ನಮ್ಮೂರು ಬಸ್ಸಲ್ಲಿ ಕುಂತ್ಕೊಂಡು ಸೊ ನಮ್ಮ ಚಿಕ್ಕಪ್ಪರು ಬಂದರು. ಸೊ ಗೌರ್ಮೆಂಟ್ ಬಸ್ಸಿಗೆ ಯಾಕೆ ಹೋಗ್ತಿದ್ದು ಅಂದರೆ, ಸೊ ಪ್ರೈವೇಟ್ ಬಸ್ಸು ಟಿಕೆಟ್ ತುಂಬ ಜಾಸ್ತಿ ಇತ್ತು. ಸೊ ಟ್ರೈನ್ ಟಿಕೆಟು ಎಲ್ಲ ವೇಟಿಂಗ್ ಲಿಸ್ಟಲ್ಲಿದ್ದು. ಸೊ ಹಾಗಾಗಿ ನಾವು ಗೌರ್ಮೆಂಟ್ ಬಸ್ಸಿಗೆ ಗೌರ್ಮೆಂಟ್ ಬಸ್ಸಿಂದ ಬಂದ್ವಿ. ಸೊ ನಮಗೆ ಮೆಜೆಸ್ಟಿಕ್ಕಿಂದ ಬೆಂಗಳೂರು ದಾಟೋಕ್ಕೆ ಒಂದು ಒಂದು ಕಾಲು ಒಂದು ಮುಕ್ಕಾಲು ಅವರ್ ಆಗೋಯ್ತು. ಸೊ ಮೆಜೆಸ್ಟಿಕ್ಕಿಂದ ಬಿಟ್ಟು ತುಮಕೂರು ಹತ್ತತ್ರ ಬಸ್ನ ಸೈಡಿಗೆ ಹಾಕಿದ್ರು, ಯಾರೋ ಟೀ ಕುಡೀರಿ ಟೀ ಕುಡೀರಿ ಅಂತ. ಸೊ ಅಲ್ಲಿ ಒಂದು ಹತ್ತು ನಿಮಿಷ ಟೀ ಅದು ಕುಡಿದು ಮತ್ತೆ ತಿರ್ಗಾ Journey ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ವಿಡಿಯೋ ತುಂಬ ಚೆನ್ನಾಗಿ ಮಾಡೋಣ ಅಂದ್ಕೊಂಡಿದ್ದೆ, ಒಂದೊಂದಾಗಿ ಕ್ಯಾಪ್ಚ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ. ಸೊ ನೈಟು ಮಲ್ಕೊಂಬಿಟ್ಟಿದ್ದೀನಿ, ದಾಬಾಗ ಸೈಡ್ ಹಾಕಿದಲ್ಲಿ ಮಾಡೋಕ್ಕಾಗಿಲ್ಲ ಈ ವಿಡಿಯೋ. ಸೊ ಚಳಿ ಅಲ್ವಾ, ಚಳಿಗೋಸ್ಕರ ನಿದ್ದೆ ಬಂದ್ಬಿಟ್ಟು ಸರಿಯಾಗಿ ಮಲ್ಕೊಂಡ್ಬಿಟ್ಟಿದ್ದೆ ಹಾಗೆ ಕುಂತಲ್ಲೇ. ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೀದಾ ಬೆಳಗಿನ ಜಾವ ಎಚ್ಚರ ಆಗಿದ್ದು. ಸೊ ನಮ್ಮೂರು ಇನ್ನೂ ಸ್ವಲ್ಪ ಇನ್ನೊಂದು ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ಇತ್ತು. ಸೊ ಇನ್ನೂ ಹೋಗ್ತಾಯಿದ್ವಿ. ಸೊ ನಮ್ಮೂರು ನಮ್ಮೂರೇ ಬೆಂಗಳೂರು ಟ್ರಾಫಿಕ್ ಎಲ್ಲ ನೋಡಿ, ಇಲ್ಲಿ ನೋಡಿ ಒಂದು ಗಾಡಿ ಇಲ್ಲ, ನಮ್ದು ಒಂದೇ ಹೋಗ್ತೈತೆ ರೋಡ್ ತುಂಬ. ಸೊ ಇದು ಹಳ್ಳಿ ಹಳ್ಳಿ ಜೀವನ. ಹಾಗೆ ಪಕ್ಕದಲ್ಲಿ ಕ್ಯಾನಲ್ ಬಂತು. ನಾವು ಇದಕ್ಕೆ ನಮ್ಮ ಉತ್ತರ ಕರ್ನಾಟಕದವ್ರು ಕ್ಯಾನಲ್ ಅಂತೀವಿ. ಸೊ ಬೆಂಗಳೂರವರು ಕಾಲುವೆ ಏನೋ ಅಂತವ್ರೆ. ಸೊ ನಿಮ್ಮ ಕಡೆ ಏನಂತವ್ರೆ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ನಮ್ಮೂರಿಗೆ ಬಂದ್ವಿ. ನಾವು ಇಲ್ಲಿಂದ ಆಟೋ ಬರುತ್ತೆ ನಮ್ಮೂರಿಗೆ ಹೋಗೋಕ್ಕೆ. ಸೊ ಸ್ವಲ್ಪ ದೂರ ಇರೋದು. ಸೊ ನಮ್ಮೂರಿಂದ ಆಟೋ ಬರುತ್ತೆ, ನಮ್ಮೂರು ಆಟೋ ಹತ್ತಿ ಸೊ ಹೋಗ್ತಾಯಿದ್ವಿ ನಮ್ಮೂರಿಗೆ. ಸೊ ಸೀದಾ ಬಸ್ ಇಳಿದು ನಮ್ಮೂರವ್ರು ಆಟೋದವ್ರಿಗೆ ಫೋನ್ ಮಾಡಿದ್ವಿ. ಸೊ ಅವರು ಬಂದು ಕರ್ಕೊಂಡು ಹೋಗ್ತವ್ರೆ ನಮ್ಮೂರಿಗೆ. ಈ ಕಡೆ ಸ್ವಲ್ಪ ಚಳಿ ಜಾಸ್ತಿ ಇದೆ ಬೆಂಗಳೂರಿಗಿನ್ನ. ಸೊ ಅಂತೂ ಇಂತೂ ಬೆಂಗಳೂರಿಂದ ಸೀದಾ ನಮ್ಮೂರಿಗೆ ಬಂದೆ, ನಮ್ಮ ಮನೆ ಸೇರಿಕೊಂಡೆ. ಸೊ ಇದು ನನ್ನ ಬ Journey. ಸೊ ಇನ್ನೂ ನಾನು ಬೆಟರ್ ಮಾಡ್ಬೇಕು ಅಂದ್ಕೊಂಡೆ ವಿಡಿಯೋ, ಸೊ ಮಾಡೋಕ್ಕಾಗಿಲ್ಲ. ಸೊ ಮಲ್ಕೊಂಡಿದ್ದೆ, ಸೊ ಆ ಕಾರಣಕ್ಕಾಗಿ ಮಾಡೋಕ್ಕಾಗಿಲ್ಲ. ಸೊ ಆಲ್ರೆಡಿ ಮನ್ಯಾಗ ಬಂದಿನ, ಇದು ನಮ್ಮ ಮನೆ ನೋಡ್ಬೋದು. ಸೊ ಮನ್ಯಾಗ ಬಂದ್ಬಿಟ್ಟು ಜಾ ಸ್ನಾನ ಅದು ಮಾಡಿ ಫ್ರೆಶಪ್ ಆದೆ. ಫ್ರೆಶಪ್ ಆಗಿಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಸ್ಟೈಲಿ ಜೋಳದ ರೊಟ್ಟಿ ಮತ್ತು ಪಲ್ಯ ಊಟ ಮಾಡ್ತಾಯಿದ್ದೆ. ಸೊ ಇಷ್ಟೇ ಲಾಗ್ ಮಾಡೋಕ್ಕಾಗಿದ್ದು. ಸೊ ನೆಕ್ಸ್ಟ್ ನೆಕ್ಸ್ಟ್ ಲಾಗ್ ಇನ್ನೂ ಬೆಟರ್ ಮಾಡ್ತೀನಿ. ಸೊ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.